ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾನು ಈಗ ಟೈಮ್ ಆರಾಗ್ಯದ್ರಿ, ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಂತೂ ವ್ಲಾಗ್ದಾಗಂತೂ ನಾನಂತೂ ಊರಿಗೆ ಬಂದೀನಲ್ರಿ, ಅಕ್ಕನ ಊರಿಗೆ ಬಂದಿದ್ದೆ. ಇವತ್ತಿನ ವ್ಲಾಗೆಲ್ಲ ಇಲ್ಲಿದೆ, ವಿಡಿಯೋ ಅದೆಲ್ಲ ಇಲ್ಲಿದೆ ಇರ್ತದೆ. ಅಕ್ಕ ಭೀ ಕಸ ಹೊಡ್ಲಿತ್ತೇಳ್ರಿ, ಅವ್ವ ಭೀ ಒಂದು ದಿವಸ ಭಾಂಡೆ ತೊಳಿತಾರ. ಮತ್ತು ಚೆನ್ನು ಮತ್ತು ಸಮ್ಮು ಮತ್ತು ಸಮೃದ್ಧಿ ಹೊರಗೆ ಆಟ ಆಡ್ಲಾಕತ್ತಾರ. ನಾನು ಇವತ್ತು ಹೋಗ್ಬೇಕ್ರಿ ಊರಿಗೆ, ಯಾಕಂದ್ರೆ ಜಟ್ಟು ಅಂತೂ ಭಾಳ ಅಳಗತ್ತಾನ. ಚಂದ ಮಾಡತ್ತ ಫೋನ್ ಹಚ್ಚಿದ್ರಿ ಯಾವಾಗ ಬರ್ತಿ ಅಂತೇಳಿ, ಯಾಕಂದ್ರೆ ಹೊಲಕ್ಕೆ ಹೋಗ್ತೀನಪ್ಪ ಅಂತ ಹೇಳಿ ಬಂದಿದ್ದ ಅವನಿಗೆ.
ಹ್ಞೂ ಹಯ್ಯ ಹಡಿಗ ಹೈ ಹಡ ಸಮ್ಮುಖ ಎಲ್ಲ ಅದನು ಚಿನ್ನು ಮರಿ ಊಟ ಮಾಡತ್ತಿದಿ. ನಮ್ಮ ಚೆನ್ನು ಅಂತ ನೋಡ್ರಿ ಇವತ್ತ ಎಷ್ಟು ದೌಡ್ ಊಟ ಮಾಡತ್ತಾಳ. ಊಟ ಮಾಡ್ತಾಳ್ರಿ ನಮ್ಮ ಚೆನ್ನು. ದೌಡಾರಿ ಎದ್ದು ಚ ಮಾಡತ್ತ, ಊಟ ಮಾಡಿದಿಲ್ಲಕ್ಕಿ ಅದಕ್ಕೆ ಈಗ ಊಟ ಮಾಡ್ತಾಳ. ಸಮ್ಮು ಅಂತೂ ಆಡತ್ತಾನ. ನೋಡು. ಆ ಪಾಂಡವ ಮುಂಜಾನೆ ಚಾಲು ಮಾಡ್ತಾರೇನು? ಏ ಬಾಗಿಲು ತರ್ಲಿತನ ಗಳಿಕೆ ಭಾಳ ಹತ್ತಿರತೈತಿ ಅಲ್ಲಿ. ಹಾಂ ಏ ಸಮೃದ್ಧಿ, ಚೆನ್ನು, ಏ ಚೆನ್ನು, ಇಲ್ಲಿ ತೊಂಬ ತಂಗಿ. ಟಾಟಾ ಹೋದೆ ಊರಿಗೆ. ಸಮು ನಡೆದೀವ್ರಿ ಈಗ ಊರಿಗೆ ಹೆಂಟ್ರ ಬಸ್ಸಿಗೆ. ಅಕ್ಕ ಬಿ ಚಪಾತಿ ಮಾಡ್ಯಾಳ. ಹೋಲತ್ತೀವಿ ಈಗ ನಮ್ಮ ಸಮೃದ್ಧಿಗೆ ಬಿಟ್ಟು.
ಯಾಕಮ್ಮ ಯಾಕ ಹಾಕ ಹಾಕ ಬಂಗ.
ನಮ್ಮ ಚೆನ್ನಮ್ಮಕ್ಕ ಅಂತೂ ಇನ್ನ ಸಾಲಿ ಚಲೋ ಆಗತ್ತ ಕೈಲೇ ಇರ್ತಾಳ್ರಿ, ಸಾಲಿ ಚಲೋ ಆಗನು ಬರ್ತಾಳ. ಹೋಲಿ ಸಮೃದ್ಧಿ, ಟಾಟಾ.
ಬಾಯ್ ಮಾಡು ಮಮ್ಮಿ. Bye mummy. ಆರಿಗೆ.
ದಾರಿ ನೋಡಕ್ಕೆ.
ಬಸ್ ಅಂತೂ ಈಗ ಎಂಟಕ್ಕೆ ಬರ್ತಾರೆ. ಅದಕ್ಕೆ ದೊಡ್ಡ ಬಂದ ಜಟ್ಟು ಅಂತೂ ಭಾಳ ಅಳಗತ್ತಿದ, ಅದಕ್ಕಾಗಿ.
ಈಗ ಗುಲ್ಬರ್ಗ ಅಂತೂ ಬಂದೀನಿ ರೀ. ಈಗ ದೊಡ್ಡ ಬಸ್ ಸ್ಟ್ಯಾಂಡ್ ಬಂದಿದ್ದ. ಮುಂಜಾನೆ ಆದಾಗ ಅಫ್ಜಲ್ಪುರ ಬಸ್ ಅಂತೂ ಭಾಳ ಇರ್ತಾವೆ ರೀ. ಯಾವಾಗ ಭೀ ಬರ್ರಿ ಬಂದ್ರೆ ಭಾಳ ಇರ್ತಾವೆ. ಅದಕ್ಕೆ ಈಗ ಬಂದ, ಆದ್ರೆ ಬಸ್ ಅಂತೂ ಇನ್ನೂ ಹತ್ತ ಮಾಡಬೇಕು, ನೋಡ್ಬೇಕು ರೀ. ಯಾವ ಮತ್ತು ಡೈರೆಕ್ಟ್ ಬಸ್ ಇದ್ದವು ಅಂದ್ರೆ ಒಂದು ಸ್ವಲ್ಪ ದೌಡ್ ಹೋಗ್ತೇವೆ ಊರಿಗಂತೂ. ಸ್ವಲ್ಪ ಇದ್ರ ಬಸ್ ಇದ್ದವು ಅಂದ್ರೆ ಜಲ್ದಿ ಅಂತೂ ಹಂಗಿಲ್ಲ ರೀ, ಮತ್ತು ಒಂದು ದೀಡ್ ಗಂಟೆ ಮ್ಯಾಲೆ ಹೋಗ್ತದ. ಬಸ್ ಅಂತೂ ಒಂದೆರಡು ಹತ್ತೀವಿ ರೀ, ನೋಡ್ಬೇಕಿನ್ನ.
ಎಂ ಪಿ ಟಿ ಅವ್ರ ಮೇಲೆ ಇರೋದ ಡೆಪಾಸಿಟ್ ಮಾಡಿದ್ದು ಒಂದು ಓ ಬಿದ್ದಿಲ್ಲ.
ಬರ್ರಿ.
ಅಟ್ಟಿ ಅಟ್ಟಿ ಅಟ್ಟಿ.
ಹ್ಮ್ ಹ್ಮ್ ಇದು
ಏನು?
ಅದು ಇದು.
ಏನು ದಸ್ತಿ?
ಹ್ಮ್
ದಸ್ತಿ ಇದ್ದಿದ್ದಿಲ್ಲ.
ಆ
ಇಲ್ಲ, ಸಂತ್ಯಾಗ ಇದ್ದಿದ್ದಿಲ್ಲ ಅದು.
ನಂಗೆ ಮಜ ನಾನು
ಏನು? ಯಾವಾಗ?
ನೀ ಕುಡು, ನಾನು ತರ್ತ.
ಹ್ಞೂ, ನಾ ಮತ್ತೆ ಊರಿಗೆ ಹೋದಂದ್ರೆ ನೀನು ಬರ್ತಿ.
ಕುಡು.
ಕೊಡು.
ಕುಡು.
ಈಗ ಬಂದೇರಿ ಮನೆಗತ್ತು. ಬಸ್ಸ ಅಕ್ರದ ಬಸ್ ಸಿಕ್ತು. ಜಟ್ಟು ಅಂತೂ ಭಾಳ ಅಳತ್ತೀರಿ ನೀನು.
ಕುಡು.
ಏನು ಹೆಂಗೆ ಮಾತಾಡ್ಬೇಕು ಗೌಡು ಏನ್ರಿ?
ಬರ.
ಸಂತಿಗಾರ ಹೋಗಿರ್ ಕೊಡು.
ಪಪ್ಪ ಪಪ್ಪ ಜಟಪ್ಪ ಹೋಯ್ತು ಬಂದರು.
ಹ್ಮ್ ಜಟ್ಟು ಹೋಗಪ್ಪ, ಚೆನ್ನಾಗಿ ಅಳದು.
ನೀ ಬರ್ಲಾರ ಬಿಟ್ಟಕ್ಕ.
ಯಾಕಪ್ಪ ಮುಕ್ಕೊಂಡು ಅಂದ್ರೆ ಊಟ ಮಾಡಿ?
ಹ್ಞೂ, ಊಟ ಮಾಡಿಲ್ಲ.
ಹ್ಮ್ ಹಂಗೆ ಮುಕ್ಕೋಣ.
ಹಾಂ. ಮೇಲೆ ತೊಂಡು ಯಾವ ಟಿವಿ ಟಿವಿ ಬ್ಯಾಲೆನ್ಸ್ ಹಾಕಿ.
ಯಾಕಪ್ಪ?
ಟಿವಿ ನೋಡುತ್ತೆ.
ಬರೋದು ಅಲ್ಲೇ ಇಡ್ಬೇಕಂದ್ರೆ ಏನು ಟಿವಿ ನೋಡ್ಕೊತ?
ಬರ್ತೇವೆ.
ಟಿವಿ ಚಾಲು ಮಾಡಿದ್ರ ಹೋಮ್ವರ್ಕ್ ಮಾಡಲ್ಲ. ಸರಿ, ಈ ಕಡೆ ಬಾ.
ಕಟ್.
ಕಸ ಹೊಡ್ತೀನಿ, ಈ ಕಡೆ ಬಾ. ಕ್ಲಿಯರ್ ಹೊಂಟದಿಲ್ಲ ನೋಡು.
ಕ್ಲಿಯರ್. ಸುಪ್ಲಿ ಎಲ್ಲೋಯ್ತು? ಸಿಗಲ್ಲ ಸುಪ್ಲಿ.
ಇಲ್ಲ ಬಿಡು.
ಕೀಗಲ್ಲದ ನೋಡು. ಹತ್ತು ಚೀಲ ಎಟ್ಟು ಸಿಗು. ಮಂಡೆ ಮ್ಯಾಲೆ ಹಾಕೊಂಡು.
ಸರಿ.
ಹ್ಮ್ ರೆಡಿ ಕಡೆ.
ಹಾಂ.
ಕಟ್ ಪಟ್ ಚೆನ್ನಮ್ಮಕ್ಕ, ಏ ಚೆನ್ನಮ್ಮಕ್ಕ, ಚೆನ್ನಮ್ಮಕ್ಕ.
ಯಾಕಮ್ಮ ಇದ್ರಿ ಫೋಟೋ? ಹಾ, ಬರ್ಲಿಲ್ಲತ್ತ? ಯಾಕಮ್ಮ, ಏನ ಬರ್ಲಿಲ್ಲತ್ತಲ್ಲ?
ಹಿಂಗೆ ಹೇಳ್ತಾನ ಸುಳ್ಳು ಸುಳ್ಳು.
ಸುಳ್ಳು ಹೇಳ್ತಿ? ಏನ್ ಬರ್ಲಿಲ್ಲ ಅಲ್ಲಿ ಪಪ್ಪ್ಯ?
ಈಗ.
ಹಾ.
ಏ ಚೆನ್ನಮ್ಮ.
ಏ ಬುತ್ತಿ ಗೌಡು.
ಮಾಡ್ಕೊಳ್ಬೇಕು ಬಾಬಾ. ಹಾ.
ಕಟ್ಟಿ ನೋಡ್ ಬುತ್ತಿ ಒಯ್ ಸರ್ಪಡ ಆಯ್ತು.
ಯಾ ಇವು ಇಡುವ ಅಲ್ಲಿ.
ಇಲ್ಲಪ್ಪ, ನಮ್ಗೆ ಗೊತ್ತಿಲ್ಲಪ್ಪ, ನಿಮ್ಗೆ ಪುನಃ
ಏ ಗ ಹಾ.
ಅಯ್ಯಪ್ಪ.
ಉಡವ್ ನೀನೆ, ತೊಳವ್ ನೀನೆ. ಸರಿ ಚೆನ್ನಮ್ಮ, ಸರಿ ಚೆನ್ನಮ್ಮ. ಏಯ್, ಆಗಲ್ತೈತಿ.
ಕಾಣ್ತೈತಿ.
ತೆಗಿಯ ಗೌಡು, ಅದು ಯಾವ ಮಾಡ್ತಾನ ಮಾತ ಅಲ್ಲಿ ಬಿಟ್ಟು.
ಅಲ್ಲ.
ಮಾಮ.
ಬಾ.
ಬುತ್ತಿ ಒಯ್ದಿಟ್ಟ ನೋಡು ಗಾಡ್ಯಾಗ.
ಬಾ.
ಪಾಪಿ ಒಯ್ದಿಟ್ಟ ನೋಡು.
ಬಾ ಬಾ ಬಾ.
ನಿಂದೆ ಮತ್ತೆ ಅದು ಮಂದಿದು.
ಬಾ.
ಚೆನ್ನಮ್ಮ ಕೊಡು.
ಏ.
ಚೆನ್ನಂಬಿ ತೊಗೊಂಬಂದ ನೋಡು.
ಬಾ.